ಸರ್ವಮಂಗಳ. ಹೈದರಾಬಾದ್ನ ಬಂಗಲೆ ಹಿಮಾಂಶು ದೇಬುವಿನ ಕೂಗಿಗೆ ನಡುಗಿ ಹೋಗಿತ್ತು. ಎಲ್ಲರಿಗಿಂತ ಹೆಚ್ಚಾಗಿ ಗಾಬರಿ ಆದವರು ಅಂತಂದ್ರೆ ದೇಬುವಿನ ತಂದೆ ಚಂದ್ರನಾಥ ಬಂಡೋಪಾಧ್ಯಾಯ ಮತ್ತು ಪ್ರಾರ್ಥನಾ. ಯಾಕಂದ್ರೆ ದಾವಣಗೆರೆಯ ಮೆಡಿಕಲ್ ಸ್ಟೋರ್ ಮಾಲೀಕ ಶಿವರಾಜಯ್ಯನ ಮಗಳ ಹೆಸರು ಸರ್ವಮಂಗಳ ಮತ್ತು ಅವಳು ಹೇಗೆ ಸತ್ತಳು ಎಂಬ ಸಂಗತಿ ಆ ಬಂಗಲೆಯಲ್ಲಿ ಅವರಿಬ್ಬರಿಗೆ ಗೊತ್ತಿದ್ದಿದ್ದು. ಪರೀಕ್ಷೆ ಮುಗಿಸಿ ಎರಡು ದಿನ ದಾವಣಗೆರೆಯಲ್ಲಿದ್ದು ಗೆಳೆಯರನ್ನೆಲ್ಲ ಭೇಟಿ ಮಾಡಿದ ನಂತರವೇ ಪ್ರಾರ್ಥನಾ ಮತ್ತು ದೇಬು ಹೈದರಾಬಾದಿಗೆ ಹೊರಟದ್ದು. ಪರೀಕ್ಷೆ ಮುಗಿದ ದಿನದಂದು ಊರ್ಮಿ ದೀದಿಯೊಂದಿಗೆ ಡಾಬಾಕ್ಕೆ ಹೋಗಿ ಬಂದ ದಿನ ಕೂಡ ದೇಬು ಚೆನ್ನಾಗಿಯೇ ಇದ್ದ. ಮಾರನೇ ದಿನ ಅವನಿನ್ನೂ ಮಲಗಿರುವಾಗಲೇ ತಾನು ಎದ್ದು ಶಿವಮೊಗ್ಗೆಗೆ ಹೊರಟ ಊರ್ಮಿಳೆಯನ್ನ ಗುಂಡಿ ಛತ್ರದ ಸರ್ಕಲಿನ ತನಕ ಬಿಟ್ಟು ಬಂದಿದ್ದಳು. ವಾಪಸ್ ಬಂದಾಗ್ಲೇ ಬಂದ ಕ್ಷಣವೇ ಅವಳಿಗೆ ದೇಬುವಿಗೆ ಏನೋ ಆಗಿದೆ ಅಂತ ಅನಿಸಿತ್ತು. ಅವನು ನಿದ್ದೆಗಣ್ಣಲ್ಲಿ ಎದ್ದು ಅಂಗಳಕ್ಕೆ ಬಂದವನು ಅಲ್ಲಿ ಆಗಷ್ಟೇ ಯಾರೋ ಹಾಕಿ ಹೋದ ರಕ್ತ ರಂಗೋಲಿಯೊಂದರ ಮೇಲೆ ತನ್ನ ಎರಡೂ ಪಾದಗಳನ್ನ ಊರ್ಬಿಟ್ಟಿದ್ದ. ತುಳಿದ ನಂತರ ಅದು ರಕ್ತವೆಂದು ಗೊತ್ತಾಗಿತ್ತು. ಆದರೆ ಅದನ್ನ ಬಚ್ಚಲಿಗೆ ಹೋಗಿ ತೊಳೆದುಕೊಳ್ಳಬೇಕೆಂದು ಗೊತ್ತಾಗದವನ ಹಾಗೆ ಕುಳಿತುಬಿಟ್ಟಿದ್ದ. ಅವತ್ತಿನಿಂದ ಶುರುವಾಗಿತ್ತು ದೇಬುವಿನ ಸ್ಥಿತ್ಯಂತರ. ಪರೀಕ್ಷೆ ಮುಗಿಸಿ ಹೈದರಾಬಾದಕ್ಕೆ ಹೊರಡೋದಕ್ಕೆ ಮೊದಲೇ ದೇಬು ಮಂಕಾಗಿ ಹೋಗಿದ್ದ. ಅವನು ಪ್ರಾರ್ಥನಾಳನ್ನ ಬಿಟ್ಟು ಮನೆಯ ಕಾಂಪೌಂಡ್ ದಾಟೋದಕ್ಕೂ ಹಿಂದೇಟ್ ಹಾಕ್ತಾ ಇದ್ದ. ಊರಿಗೆ ಹೊರಡುವ ಮುನ್ನಾ ದಿನ ಕಾಲೇಜಿನ ಕಡೆಗೆ ಹೋದವರು ಪ್ರೊಫೆಸರ್ ಒಬ್ಬರನ್ನ ಕಂಡುಬರಲು ಎಂದು ಪಕ್ಕದಲ್ಲಿ ಇದ್ದ ಆಸ್ಪತ್ರೆಯೊಳಕ್ಕೆ ನಡೆದರು. ಕಳೆದ ಎರಡೂವರೆ ವರ್ಷಗಳಲ್ಲಿ ನೂರಾರು ಸಲ ಹೊಕ್ಕು ಹೊರಬಂದ ಅತ್ಯಂತ ಚಿರಪರಿಚಿತ ಆಸ್ಪತ್ರೆಯದು. ಮೆಟ್ಟಿಲು ಹತ್ತುವ ತನಕ ದೇಬು ಸಹಜವಾಗಿಯೇ ಇದ್ದ. ಆದರೆ ಯಾವಾಗ ಅವನು ಸುಟ್ಟ ಗಾಯದ ರೋಗಿಗಳಿಗೆ ಚಿಕಿತ್ಸೆ ನೀಡುವ ಬರ್ನ್ಸ್ ವಾರ್ಡ್ಗೆ ಕೊಂಡೊಯ್ಯುವ ಕಾರಿಡಾರ್ನ ಒಳಕ್ಕೆ ಕಾಲಿಟ್ಟನೋ ದೇಬುವಿನ ಚಹರೆಯೇ ಬದಲಾಗಿ ಹೋಗಿತ್ತು. ಅವನು ಪ್ರಾರ್ಥನಾಳ ಹಿಂದೆ ಭಂಡಾಟಕ್ಕೆ ಬಿದ್ದ ಕರುವಿನಂತೆ ನಡೀತಾ ಇದ್ದ. ತುಟಿಗಳು ಪೂರ್ತಿ ಒಣಗಿದಂತಾಗ್ತಾ ಇದ್ವು. ಕಣ್ಣಲ್ಲಿ ಕಳೆ ಸತ್ತಿತ್ತು. ತೀರಾ ಕಾರಿಡಾರು ದಾಟುವ ಕೊನೆಯ ಘಳಿಗೆಯಲ್ಲಿ ಶೀಸ್ ಕಾಲಿಂಗ್ ಎಂಬ ಅಸ್ಪಷ್ಟವಾದ ಬಡಬಡಿಕೆಯೊಂದು ಅವನ ಬಾಯಿಂದ ಹೊರಬಿದ್ದಾಗ ಮಾತ್ರ ಪ್ರಾರ್ಥನಾ ಎಚ್ಚೆತ್ತುಕೊಂಡಿದ್ದಳು.
Who is calling? ತಕ್ಷಣ ಕೇಳಿದ್ದಳು. ದೇವು ಅವಳ ಕಡೆಗೆ ನಿಸ್ಸಹಾಯಕ ಕಣ್ಣುಗಳಲ್ಲಿ ನೋಡಿ ಸುಮ್ಮನಾದ. ಅವನನ್ನ ಅಲ್ಲಿ ಯಾರೂ ಕೂಗಿ ಕರೆಯಲಿಲ್ಲ ಎಂಬುದು ಇಬ್ಬರಿಗೂ ಸ್ಪಷ್ಟವಾಗಿತ್ತು. ಮನೆಗೆ ಬಂದ ನಂತರವೂ ದೇವು ಮಂಕಾಗಿಯೇ ಇದ್ದ. ಸುಮ್ಮನೆ ಮಂಚಕ್ಕೆ ಕಚ್ಚಿಕೊಂಡು ಮಲಗಿಬಿಟ್ಟಿದ್ದ. ಒಂದೇ ಸಮನೆ ಓದಿ ಪರೀಕ್ಷೆ ಬರೆದು ಎಲ್ಲ ಮುಗಿದ ಮೇಲೆ ಇದ್ದಕ್ಕಿದ್ದಂತೆ ಒಂದು ಖಾಲಿತನ ಕಾಡುತ್ತದಲ್ಲ, ಅಂತಹ ಖಾಲಿತನಕ್ಕೆ ಒಳಗಾಗಿರಬೇಕು ಅಂತ ಅಂದ್ಕೊಂಡ್ಲು ಪ್ರಾರ್ಥನಾ. ಸ್ವಲ್ಪ ಹೊತ್ತಿನ ನಂತರ ಅವನನ್ನ ಸಂಜೆಯ ಸ್ನಾನಕ್ಕೆ ಅಣಿಗೊಳಿಸಿದಳು. ಸ್ನಾನದ ಮನೆಯಲ್ಲಿ ಚಿಕ್ಕ ಪ್ರಯತ್ನ. ಶವರ್ನ ಕೆಳಗೆ ನಿಂತಿದ್ದ ದೇಬುವನ್ನ ತಾನೇ ಹತ್ತಿರಕ್ಕೆ ಎಳೆದುಕೊಂಡವಳಿಗೆ ಅವನು ಹಾಗೆ ಕೊರಡುಗಟ್ಟಿದಂತಾಗಿ ಹೋಗಿ ತುಂಬಾ ದಿನಗಳೇ ಆದವು ಎಂಬುದು ನೆನಪಾಯಿತು. ದೇಬು ಎಂದಿನಂತೆ ಪ್ರಾರ್ಥನಾಳ ದೇಹದ ಮೇಲೆ ಸುಜಯ್ ಮೆಲ್ಹೋತ್ರ ಮಾಡಿದ ಎಂದೋ ಅಳಿಸಿ ಹೋದ ಗಾಯದ ಕಲೆಗಳನ್ನ ಹುಡುಕುವ ಪ್ರಯತ್ನ ಮಾಡಿದ್ದ. ಅವತ್ತು ಅವನಿಗೆ ಗಾಯದ ಕಲೆಗಳನ್ನ ಹುಡುಕೋದ್ರಲ್ಲಿ ಮೊದಲಿದ್ದ ಸಹನೆಯೂ ಇಲ್ಲವಾಗಿತ್ತು. ಸುಮ್ಮನೆ ಒಮ್ಮೆ ದಿಟ್ಟಿಸಿ ನೋಡಿ ಶವರ್ನ ಧಾರೆಗೆ ತಲೆಯೊಡ್ಡಿ ಕಣ್ಣು ಮುಚ್ಚಿದ. ಇವನಲ್ಲಿ ಸೆಕ್ಸು ಸತ್ತೋಗಿದೆಯೇ ಹಾಗಂತ ಮೊದಲ ಬಾರಿಗೆ ಯೋಚನೆ ಮಾಡಿದ್ಲು ಪ್ರಾರ್ಥನಾ. ಮದುವೆಯ ಮಾತು ನಿಗದಿಯಾಗುವ ಹಾಗೂ ಸುಜಯ್ ಮೆಲ್ಹೋತ್ರನೊಂದಿಗಿನ ಅಪಸವ್ಯದ ಘಟನೆ ಆಗೋದಕ್ಕೆ ಮುಂಚೆ ಪ್ರಾರ್ಥನಾಳನ್ನ ಅವಕಾಶ ಸಿಕ್ಕರೆ ಸಾಕು ಅವಚಿ ತಿಂದು ಬಿಡುತ್ತೇನೆ ಎಂದು ಹವಣಿಸುತ್ತಿದ್ದ ದೇವು ಆಮೇಲೆ ಇದ್ದಕ್ಕಿದ್ದಂತೆ ತಟಸ್ಥನಾಗಿ ಬಿಟ್ಟಿದ್ದ. ಅಪ್ಪಿ ತಪ್ಪಿ ಕೂಡ ಬೇರೆ ಹೆಂಗಸರ ಬಗ್ಗೆ, ಕಸೂತಿ ಕಾವೇರಮ್ಮನ ಮನೆಯ ಹೆಂಗಸರ ಬಗ್ಗೆ ಮೊದಲಿನಂತೆ ಮಾತನಾಡ್ತಾ ಇರಲಿಲ್ಲ. ಆದರೆ ದೇಬುವಿಗೆ ತನ್ನೆಡೆಗಿದ್ದ ಪ್ರೀತಿ ಮತ್ತು ಸೆಳೆತಗಳು ನಶಿಸಿ ಹೋಗಿರಲಿಲ್ಲ. ಆ ಸಮಾಧಾನವೇ ಸಾಕಿತ್ತು. ಅದಕ್ಕಿಂತ ಹೆಚ್ಚಾಗಿ ದಟ್ಟ ನಿದ್ರೆಯ ರಾತ್ರಿಗಳಲ್ಲಿ ದೇಬುವಿನ ಪುರುಷ ದೇಹ ಅವನಿಗೆ ಅರಿವಿಲ್ಲದಂತೆಯೇ ಜಾಗೃತವಾಗಿ ಬಿಡೋದನ್ನ ಗಮನಿಸಿ ಸಮಾಧಾನದ ನಿಟ್ಟುಸಿರಿಗೆ ಎರೆದಿದ್ದಳು ಪ್ರಾರ್ಥನಾ. ಅವನ ವ್ಯಕ್ತಿತ್ವದಲ್ಲಿ ತುಂಬಾ ಬದಲಾವಣೆಗಳು ಬಂದಿದ್ವು. ಬಹುಶಃ ದೇಹ ಸುಖದ ಸಂಗತಿಯನ್ನ ಕೂಡ ಯಾವುದೋ ಆದರ್ಶಕ್ಕೆ ಬಿದ್ದು ಮದುವೆಯ ನಂತರಕ್ಕೆ ಇರಲಿ ಅಂತ ತೀರ್ಮಾನಿಸಿರಬಹುದು ಅಂತ ಅಂದುಕೊಂಡು ಸುಮ್ಮನಾಗಿದ್ದಳು. ಆದರೆ ವಿಷಯ ಅಷ್ಟು ಸರಳವಾಗಿರಲಿಲ್ಲ. ಅವರು ಜನ್ಮದಲ್ಲಿ ಎಂದೂ ದಂಪತಿಗಳಾಗಿ ಅಪ್ಪಟ ಗಂಡು ಹೆಣ್ಣು ಆಗಿ ಕೂಡ ಬೆಸೆದುಕೊಳ್ಳಲು ಸಾಧ್ಯವೇ ಆಗದಂತಹ ಕೆಲಸವೊಂದನ್ನ ಹಿಮವಂತ್ ತುಂಬಾ ಮೊದಲೇ ಮಾಡಿ ಮುಗಿಸ್ಬಿಟ್ಟಿದ್ದ. ಹೈದರಾಬಾದ್ಗೆ ಹೋಗಲು ಅವರು ಮತ್ತೆ ಬೆಂಗಳೂರಿಗೆ ಬಂದೇ ವಿಮಾನ ಹಿಡಿದು ಹೋಗಬೇಕಾಗಿತ್ತು. ಈ ಬಾರಿ ಕಾರು ಓಡಿಸೋದಕ್ಕೆ ದೇಬು ಹಿಂಜರಿಯತೊಡಗಿದ. ಪ್ರಾರ್ಥನಾಳೆ ವೀಲ್ ಹಿಡಿದು ಕುಳಿತಳು. ದಾರಿಯ ಉದ್ದಕ್ಕೂ ಅವನು ಮಂಕಾಗಿ ಕಣ್ಣು ಅರೆಬರೆಯಾಗಿ ಮುಚ್ಚಿ ಮಲಗಿದ್ದ. ಬೆಂಗಳೂರಿನ ವಿಂಡ್ಸರ್ ಮ್ಯಾನರ್ ಹೋಟೆಲ್ನಲ್ಲಿ ಒಂದು ಗುಕ್ಕು ವಿಸ್ಕಿ ಕುಡಿಯೋದಕ್ಕೂ ತನ್ನಿಂದ ಆಗದು ಅಂತ ಅಂದ್ಬಿಟ್ಟ. ಸಣ್ಣದೊಂದು ಗಿಟಾರ್ ಸದ್ದು ಕೇಳಿದ್ರೆ ಸಾಕು ಕಾಲು ಕುಣಿಸುತ್ತಾ ಎದ್ದು ನಿಲ್ತಾ ಇದ್ದವನು ಮೊಟ್ಟ ಮೊದಲ ಬಾರಿಗೆ ಸಂಗೀತ ಕೇಳಿದ್ರೆ ಹಿಂಸೆಯಾಗುತ್ತದೆ ಎಂಬಂತೆ ವರ್ತಿಸಿದ್ದ. ರಾತ್ರಿ ಕೋಣೆಯಲ್ಲಿ ಮಲಗಿದವನು ಇದ್ದಕ್ಕಿದ್ದಂತೆ ಎದ್ದು ಕುಳಿತು, ಶೀಸ್ ಶೀಸ್ ಕಾಲಿಂಗ್ ಅಂತ ಸಣ್ಣ ದನಿಯಲ್ಲಿ ಕಿರುಚಿಕೊಂಡ. ದೇಬುವಿಗೆ ಖಚಿತವಾಗಿಯೂ ಮಾನಸಿಕ ಸಮತೋಲನ ತಪ್ತಾ ಇದೆ ಎಂಬುದು ಪ್ರಾರ್ಥನಾಳಿಗೆ ಖಚಿತವಾಗಿತ್ತು. Who is calling, who is calling ಅಂತ ಪದೇ ಪದೇ ಕೇಳಿದ್ದಳು. ಹೈದರಾಬಾದ್ನ ಬಂಗಲೆಯಲ್ಲಿ ಅವನು ದೊಡ್ಡ ದನಿಯಲ್ಲಿ ಸರ್ವಮಂಗಳ ಎಂದು ಚೀರಿಡುವ ತನಕ who is calling ಎಂಬ ಅವಳ ಪ್ರಶ್ನೆಗೆ ಉತ್ತರವೇ ಸಿಕ್ಕಿರಲಿಲ್ಲ. ಮಾಡಿದ ಪಾಪಕ್ಕೆ ಪ್ರಾಯಶ್ಚಿತ್ತದ ಅನುಭೋಗ. ದೇಬು ಸುಮ್ಮನೆ ನರಳುತ್ತಾ ಇಲ್ಲ. ಫಾರ್ಮಸಿಸ್ಟ್ ಶಿವರಾಜಯ್ಯನ ಮಗಳು ಸುಟ್ಟು ಕರಕಲಾಗಿ ಹೋದ ದೇಹ ನೋಡಿ ವರ್ಷಗಳೇ ಆಗಿವೆ. ಇವನೊಂದಿಗೆ ಪೂರ್ತಿ ಸಂಜೆ ಓಡಾಡಿದ್ಲಂತೆ. ಕಾರು ಬಾತಿಯ ಡಾಬಾದ ಎದುರು ತುಂಬಾ ಹೊತ್ತು ನಿಲ್ಲಿಸ್ಕೊಂಡು ಕಾರು ಇಳಿಯದೇನೆ ಇಬ್ಬರು ಮಾತನಾಡುತ್ತಾ ಕುಳಿತಿದ್ರಂತೆ. ಮಾತೋ ಜಗಳವೋ ವಂಚನೆಗೆ ಒಳಗಾದ ಸರ್ವಮಂಗಳೆಯ ಶೋಕ ಸಾಯಂಕಾಲವೋ ಅದೆಷ್ಟು ಅಂಗಲಾಚಿತ್ತೋ ಹುಡುಗಿ. ದಾವಣಗೆರೆಗೆ ಹಿಂತಿರುಗಿದ ಮೇಲೆ ಮನೆ ಸಮೀಪವಾಗ್ತಾ ಇದ್ದಂತೆಯೇ ಕಾರು ನಿಲ್ಲೋದಕ್ಕೂ ಕಾಯದೆ ಧಡಕ್ಕನೆ ಬಾಗಿಲು ತೆಗೆದು ತಳ್ಳಿಕೊಂಡು ಕಾರಿನಿಂದ ನೆಲಕ್ಕೆ ಹಾರಿದವಳು ಆಡಿದ್ದು ಒಂದೇ ಮಾತಂತೆ, ಇಷ್ಟೊಂದು ನೋವು ಕೊಡೋಕೆ ಅಂತಲೇ ಅಷ್ಟೊಂದು ಸುಖಪಟ್ಟಿಯ ದೇಬು? ಕುಡಿದ ಮತ್ತಿನಲ್ಲಿ ಇದ್ದನಲ್ವೇ? ಅವಳಿಗೆ ಒಂದು ಉತ್ತರ ಹೇಳಬೇಕು ಎಂಬ ಸೌಜನ್ಯವೂ ಇಲ್ಲದೆ ಒರಟಾಗಿ ಕಾರ್ ತಿರುಗಿಸ್ಕೊಂಡು ಹೊರಟು ಹೋಗಿದ್ನಂತೆ. ವರಂಡಾದ ದೀಪ ತೆಗೆದ ಮಗಳು ಹಿಂತಿರುಗೋದಕ್ಕಾಗಿಯೇ ಕಾಯ್ತಾ ಇದ್ದ ಅಂಕಲ್ ಶಿವರಾಜಯ್ಯ ಬೀದಿಯ ಬದಿಯಲ್ಲಿ ಅಳುತ್ತಾ ನಿಂತ ಮಗಳನ್ನ ಎದೆಗೆ ಅವಚಿಕೊಂಡು ಮನೆಯೊಳಕ್ಕೆ ಕರೆತಂದಿದ್ರಂತೆ. ರಾತ್ರಿ ಇಡೀ ಎದುರಿಗೆ ಕೂರಿಸ್ಕೊಂಡು ಮಗಳ ದುಃಖಕ್ಕೆ ಸಮಾಧಾನ ಹೇಳ್ತಾ ಇದ್ರಂತೆ. ಯಾವಾಗ ನಿದ್ದೆಗೆ ಜಾರಿದ್ರೋ ಬೆಳಗಿನ ಜಾವದ ಹೊತ್ತಿಗೆ ಮನೆಯ ಹಿತ್ತಲಿನಿಂದ ಸಾವು ಕೇಕೆ ಕೇಳಿ ಬಂದಾಗ ದಡಬಡಿಸಿ ಎದ್ದು ಓಡ್ ಹೋಗಿ ನೋಡಿದ್ರೆ ಏನಿದೆ? ಎದೆಯೆತ್ತರ ಬೆಳೆದ ಮಗಳು ಹಿತ್ತಲಿನಲ್ಲಿ ಇಡೀ ಮೈಗೆ ಸೀಮೆ ಎಣ್ಣೆ ಸುರ್ಕೊಂಡು ಧಗಧಗನೆ ಉರಿದು ಹೋಗ್ತಾ ಇದ್ದಾಳೆ. ಆಸ್ಪತ್ರೆಗೆ ಕೊಂಡೊಯ್ಯುವ ಹೊತ್ತಿಗೆ ಮುಕ್ಕಾಲು ದೇಹ ಸುಟ್ಟೇ ಹೋಗಿತ್ತು. ಹೆಚ್ಚೆಂದರೆ ಇನ್ನು ಎರಡು ಗಂಟೆ ಬದುಕಿದ್ದಾಳು ಅಂದ್ರು ಡಾಕ್ಟ್ರು. ದೇಬು ಆಸ್ಪತ್ರೆಯ ಕಡೆಗೆ ತಿರುಗಿ ಕೂಡ ನೋಡಿರ್ಲಿಲ್ಲ. ಮರುದಿನ ಮಧ್ಯಾಹ್ನವಾದರೂ ಮಗಳು ಸಾಯದಿದ್ದಾಗ ಅವಳ ಗಂಟಲಿಂದ ಘಳಿಗೆಗೊಮ್ಮೆ ದೇಬ್ ಬಾಬು, ದೇಬ್ ಬಾಬು ಎಂಬ ಕ್ಷೀಣ ಆಕ್ರಂದನ ಹೊರಡತೊಡಗಿದಾಗ ಬೇರೆ ದಾರಿ ಕಾಣದೆ ಹಾಸ್ಟೆಲಿಗೆ ಹೋಗಿ ದೇಬುವನ್ನ ಕೈ ಮುಗಿದು ಕರೆತಂದಿದ್ರಂತೆ. ಕೊನೆಯ ಆಸೆ ಇರಬೇಕು, ಮುಖ ನೋಡಿಯಾದ್ರೂ ನೆಮ್ಮದಿಯಾಗಿ ಪ್ರಾಣ ಹೋಗಬಹುದು ಅಂತ ವಿನಂತಿ ಮಾಡ್ಕೊಂಡಿದ್ರಂತೆ.
ಧುಮುಗುಟ್ಟಿಕೊಂಡೇ ಬರ್ನ್ಸ್ ವಾರ್ಡಿನೊಳಕ್ಕೆ ಕಾಲಿಟ್ಟಿದ್ದಾನೆ ದೇಬು. ಅವಳು ಹಾಗೆ ಮಾಡ್ಕೊಂಡ್ರು ಸತ್ರೆ ನಂದೇನ್ ತಪ್ಪು ಎಂಬ ಮೂರ್ಖ ಹಠ. ಅದೇ ಬರ್ನ್ಸ್ ವಾರ್ಡಿನಲ್ಲಿ ಹೀಗೆ ಮೈಯೆಲ್ಲ ಸುಟ್ಟುಕೊಂಡು ಬಂದು ಮಲಗಿದ, ಮಲಗಿ ಸತ್ತೇ ಹೋದ ಸಾವಿರಾರು ಹೆಂಗಸರನ್ನ ನೋಡಿ ಬಲ್ಲ ವೈದ್ಯ ವಿದ್ಯಾರ್ಥಿ ಅವನು. ಸಾವಿನ ಬಗ್ಗೆ ತುಂಬಾ ಎಮೋಷನಲ್ ಆಗಿರೋದಿಲ್ಲ. ಆದರೂ ನಿನ್ನೆ ರಾತ್ರಿಯಷ್ಟೇ ಚುಂಬಿಸಿದ ಕಣ್ಣು ಪೂರ್ತಿ ಸುಟ್ಟಿಲ್ಲ, ರೆಪ್ಪೆಗಳಷ್ಟೇ ಸುಟ್ಟು ಮೇಲಕ್ಕೆ ಸುಳೀ ತಿರುಗಿದಂತೆ ನಿಂತಿವೆ. ಅವಳಿಗೆ ಅಸ್ಪಷ್ಟವಾಗಿ ಕಾಣುತ್ತಿದ್ದಿರಬೇಕು. ದೇಬುವಿನ ಕಡೆಗೆ ಆಸೆಯಿಂದ ಕೈಚಾಚುವ ಪ್ರಯತ್ನ ಮಾಡಿದಳಂತೆ. ಅವಳ ಕೈ ಒಂದು ಸುಟ್ಟ ಮರದ ಟೊಂಗೆಯಂತಿತ್ತು. ಸಣ್ಣಗೊಮ್ಮೆ ಬೆಚ್ಚಿ ಬಿದ್ದನಂತೆ ದೇಬು. ಅಷ್ಟೇ. ಮರುಕ್ಷಣ ಸರ್ವಮಂಗಳೆಯ ಪ್ರಾಣ ಹೋಗಿದೆ. ಇದನ್ನೋಡಕ್ಕೆ ಅಂತ ಕರ್ಸದ್ರ ಈಡಿಯಟ್ಸ್ ಅಂದ್ಕೊಂಡು ಮತ್ತೊಮ್ಮೆ ಶವದತ್ತ ತಿರುಗಿ ಕೂಡ ನೋಡದೆ ರಪರಪನೆ ಬರ್ನ್ಸ್ ವಾರ್ಡಿನಿಂದ ನಡೆದು ಹೋಗಿದ್ದನಂತೆ. ಅಂಕಲ್ ಶಿವರಾಜಯ್ಯ ಅವತ್ತು ಹೇಳಿರ್ಲಿಲ್ವಾ, ನನ್ನ ಮಗಳಿಗಾದದ್ದು ನಿನಗಾಗದಿರ್ಲಿ ಅಂತ ಆ ಪತ್ರ ಬರದೆ ಕಣಮ್ಮ. ಈಗ ದೇಬುವಿಗೆ ಸರ್ವಮಂಗಳಿಗೆ ಆದದ್ದಕ್ಕಿಂತ ಭೀಕರವಾದದ್ದು ಆಗಲಿದ್ಯಾ? ಪ್ರಾರ್ಥನಾ ಚಡಪಡಿಸಿದ್ದಳು. ಒಂದು ಮೋಸಕ್ಕೆ ಇಷ್ಟು ಕರಾರುವಕ್ಕಾದ ಶಿಕ್ಷೆ ಇರುತ್ತಾ? ಹಾಗಾದ್ರೆ ಹಿಮವಂತನಿಗೆ ತಾನು ಮಾಡಿದ ಮೋಸ? ಯಾಕೋ ಅವಳಿಗೆ ಅದನ್ನು ನೆನೆಸಿಕೊಳ್ಳೋದಕ್ಕೂ ಮನಸ್ಸಾಗಲಿಲ್ಲ. ನೆನೆಸಿಕೊಳ್ಳುವಷ್ಟು ಸಮಯವೂ ಅವಳಿಗೆ ದೊರಕಲಿಲ್ಲ. ಎರಡು ದಿನ ನಿರಂತರವಾಗಿ ಪರೀಕ್ಷೆ ಮಾಡಿದ ನಂತರ ಮನೆಯ ಡಾಕ್ಟರು ದೇಬುವನ್ನ ಮನೋರೋಗ ತಜ್ಞರ ಬಳಿಗೆ ಕರೆದೊಯ್ದಿದ್ದರು. ಆ ಹೊತ್ತಿಗೆ ದೇಬುವಿನ ವರ್ತನೆಯು ಪೂರ್ತಿಯಾಗಿ ಶ್ರುತಿ ತಪ್ಪಿತ್ತು. ಅವನು ಪದೇ ಪದೇ ತನಗೆ ಯಾರೋ ಕೂಗಿ ಕರೆದಂತಾಗುತ್ತದೆ ಅಂತ ಅನ್ನಲು ಆರಂಭ ಮಾಡಿದ್ದ. ಮನೆಯಲ್ಲಿ ಮಕ್ಕಳ್ಯಾರೋ ಟಿವಿ ಹಾಕಿದ್ರೆ ಅದರಲ್ಲಿ ಸರ್ವಮಂಗಳ ಕಾಣಿಸ್ತಾ ಇದ್ದಾಳೆ, ನನ್ನ ಕುರಿತೇ ಏನೋ ಮಾತಾಡ್ತಾ ಇದ್ದಾಳೆ, ಯಾರಿಗೋ ಏನನ್ನೋ ಹೇಳ್ತಾ ಇದ್ದಾಳೆ ಅಂತ ಬಡಬಡಿಸ್ತಾ ಇದ್ದ. ವೈದ್ಯರು ಹತ್ತಾರು ಪರೀಕ್ಷೆ ಮಾಡಿ ಕಡೆಗೆ ದೇಬುವಿನ ಕಾಯಿಲೆಗೆ ಒಂದು ಹೆಸರಿಟ್ಟಿದ್ರು, ಸ್ಕಿಜೋಫ್ರೇನಿಯಾ. ಆದರೆ ಅದಾದ ಮೂರನೆಯ ದಿನದ ಹೊತ್ತಿಗೆ ದೇಬುವಿನ ತುಟಿಯ ತಿರುವಿನಲ್ಲಿ ಅಸಹ್ಯಕರವಾದದ್ದೊಂದು ಹುಣ್ಣು ಕಾಣಿಸ್ಕೊಂಡಿತ್ತು. ಮೈಯಲ್ಲಿ ಅಲ್ಲಲ್ಲಿ ಕಪ್ಪನೆಯ ಚಿಕ್ಕ ಚಿಕ್ಕ ಪಟ್ಟೆಗಳು. ಕೆಲವೇ ಕೆಲವು ದಿನಗಳ ಹಿಂದೆ ಮರ್ಸಿಡಿಸ್ನಲ್ಲಿ ಬಂದು ಇಳಿದರೆ ಸಾವಿರಾರು ಜನರ ಕಣ್ಸೆಳೆಯುತ್ತಿದ್ದ ರಾಜಕುಮಾರನಂತಹ ದೇಬು ಹಾಸಿಗೆಯ ಮೇಲೆ ಮಲಗಿದ್ರೆ ಎರಡನೆಯ ಸಲಕ್ಕೆ ನೋಡೋದಾದ್ರೂ ಹೇಗೆ ಎಂಬಷ್ಟು ಅಸಹ್ಯ ಹುಟ್ಟಿಸ್ತಾ ಇದ್ದ.
ಫ್ಯಾಮಿಲಿ ಡಾಕ್ಟರು ದೇಬುವಿನ ಮುಂಗೈನ ನರಕ್ಕೆ ನೀಡಲ್ ಚುಚ್ಚಿ ರಕ್ತದ ಸ್ಯಾಂಪಲ್ ಎಳೆದುಕೊಂಡ ನಂತರ ಪ್ರಾರ್ಥನಾಳ ಕೈಗೊಂದು ಪುಟ್ಟ ಸೀಸೆ ಕೊಟ್ಟು ಸಂಜೆ ಒಳಗಾಗಿ ಅವನ ಮೂತ್ರದ ಸ್ಯಾಂಪಲ್ ಶೇಖರಿಸಿ ಕಳಿಸು ಅಂತ ಹೇಳಿದರು. ಅವರ ದನಿಯಲ್ಲೇ ವಿಷಯದ ವಿವರಣೆ ಇತ್ತು. ದೇಬುವಿನ ಮೈಮೇಲಿನ ಪಟ್ಟೆಗಳು ಮತ್ತು ಬಾಯಿ ಪಕ್ಕದ ಹುಣ್ಣು ಲೈಂಗಿಕ ರೋಗವನ್ನ ಇಂಡಿಕೇಟ್ ಮಾಡ್ತಾ ಇದ್ದಾವೆ. ರಕ್ತ ಪರೀಕ್ಷೆಯಲ್ಲಿ ಅದು ಖಚಿತವಾಗಬೇಕಷ್ಟೆ. ಅವನ ವಿಲಕ್ಷಣ ವರ್ತನೆಗೂ ಅವನಿಗೆ ಇರಬಹುದಾದ ಲೈಂಗಿಕ ರೋಗಕ್ಕೂ ಸಂಬಂಧವಿರುವ ಸಾಧ್ಯತೆಗಳಿದ್ದಾವೆ. ಅದೇನಾದರೂ ನಿಜವೇ ಆದಲ್ಲಿ ದೇಬುವಿಗೆ ತುಂಬ ದಿನಗಳ ಚಿಕಿತ್ಸೆಯ ಅವಶ್ಯಕತೆ ಇರುತ್ತೆ. ಇನ್ನು ಕೆಲವೇ ದಿನಗಳಲ್ಲಿ ದೇಬು ಭಯಂಕರವಾಗಿ ವಾಸನೆ ಬರ್ತಾನೆ. ಪ್ರಾರ್ಥನಾಳ ಕಣ್ಣಲ್ಲಿ ನೀರಿದ್ದುವು. ಮಗಳೇ, ಇಷ್ಟು ದಿನದ ಮಾತು ಬೇರೆ. ಒಳ್ಳೆ ಹುಡುಗಿ ಸಿಕ್ಕು ನಮ್ಮ ಹುಡುಗನ ಬದುಕು ಬದಲಾಗ್ಲಿ ಅಂತ ಹಾರೈಸ್ತಿದ್ದೆ, ಯಾವುದೇ ಪುಂಡ ಮಗನ ತಂದೆ ಹಾರೈಸಿದಂತೆ. ಆದ್ರೆ ಇವತ್ತು ನಿನ್ನ ತಂದೆಯ ಜಾಗದಲ್ಲಿ ನಿಂತು ಹೇಳ್ತಾ ಇದ್ದೀನಿ, ಕೇಳು ಮಗಳೇ, ದೇಬುವಿನ ಸಹವಾಸ ನಿನಗೆ ಬೇಡ. ಅವನು ಶಾಪ ಅನುಭವಿಸುವ ಕಾಲ ಶುರುವಾಗ್ಬಿಟ್ಟಿದ್ದೆ. ಮದುವೆ ಆಗ್ಬಿಟ್ಟಿದ್ದಿದ್ರೆ ಆ ಮಾತು ಬೇರೆ ಇತ್ತು. ನಿಂದಿನ್ನೂ ಚಿಕ್ಕ ವಯಸ್ಸು, ಬಡವರ ಮನೆಯ ಹುಡುಗಿ. ನಿನ್ನ ಓದಿಗೆ, ಖರ್ಚಿಗೆ, ಭವಿತವ್ಯಕ್ಕೆ, ಅಮೇರಿಕಕ್ಕೆ ಹೋಗೋಕ್ಕೆ ಎಲ್ಲದಕ್ಕೂ ನಾನು ಹಣ ಕೊಡ್ತೀನಿ. ಇನ್ನು ದೇಬು ಕಾಲೇಜಿಗೆ ಹಿಂತಿರುಗೋದು ಕಾಣೆ. ನನಗೆ ನೀನೇ ಮಗ, ನೀನೇ ಮಗಳು. ಇನ್ನು ಹೊರಟುಬಿಡಮ್ಮ. ದೇಬುವನ ಮದುವೆಯಾಗಿ ಶಾಪ ಹಂಚ್ಕೊಳ್ಬೇಡ. ನಾವು ಅವನ ಅಪ್ಪ ಅಮ್ಮ. ಅವನು ಹೇಗಿದ್ದರೂ ಏನೇ ಅನುಭವಿಸಿದ್ರೂ ಭರಿಸಬೇಕು. ನಮ್ಮ ಕೈಲೂ ಆಗದಿದ್ರೆ ಹೈದರಾಬಾದ್ ಹತ್ತಿರದ ಗೋಲ್ಕೊಂಡ ಕೋಟೆಯಲ್ಲಿ ನಿಶಾನಿ ಫಕೀರ ಅಂತ ಇದ್ದಾನೆ, ಅವನ ಪಾದಕ್ಕೆ ಮಲಗಿಸಿ ಬಂದ್ಬಿಡ್ತೀವಿ. ನೀನ್ ಹೊರಟ್ಬಿಡಮ್ಮ. ಒಳಮನೆಯಲ್ಲಿ ಪ್ರಾರ್ಥನಾಳನ್ನ ಕೂರಿಸ್ಕೊಂಡು ಗದ್ಗದಿತ ದನಿಯಲ್ಲಿ ಮಾತನಾಡಿದರು ಚಂದ್ರನಾಥ ಬಂಡೋಪಾಧ್ಯಾಯ. ತುಂಬಾ ಹೊತ್ತು ಏನೂ ಮಾತನಾಡದೆ ಕುಳಿತಿದ್ದ ಪ್ರಾರ್ಥನಾ ಆಮೇಲೆ ಎದ್ದು ದೇಬುವಿನ ಕೋಣೆಗೆ ಹೋದಳು. ಅವನಿಗೆ ಆಗಲೇ ಜ್ವರದ ತಾಪ. ತುಟಿಪಕ್ಕದ ವ್ರಣವನ್ನ ಒದ್ದೆ ಬಟ್ಟೆಯಲ್ಲಿ ನೋವಾಗದಂತೆ ಒರೆಸಿ ಹಣೆಯ ಮೇಲೆ ಕೈಯಿರಿಸಿದ್ಲು. ಪ್ರಾರ್ಥನಾ! ಚಿಕ್ಕದಾಗಿ ನರಳಿದ ದೇಬು ಹಾಸಿಗೆ ಮೇಲೆ ಕುಳಿತು ಅವನ ತಲೆಯನ್ನ ಎತ್ತಿ ತೊಡೆಯ ಮೇಲೆ ಇರಿಸ್ಕೊಂಡ್ಲು. ಕೆಂಡ ಎತ್ತಿ ಮಡಿಲಲ್ಲಿ ಇಟ್ಕೊಂಡಂತಾಯ್ತು. ಮತ್ತೊಂದು ತುಂಡು ಬಟ್ಟೆ ಒದ್ದೆ ಮಾಡಿ ಹಿಂಡಿ ಅವನ ಹಣೆ ಮೇಲೆ ಹಿತವೆನ್ನಿಸುವಂತೆ ಹರವಿದಳು. ಹೊರಗೆ ಕತ್ತಲಾಗ್ತಾ ಇತ್ತು. ಕೋಣೆಯ ಸ್ವಿಚ್ಚು ಹಾಕಿ ದೀಪ ಬೆಳಗಿಸಿದ್ಲು. ದೇಬುವನ್ನ ತೊಡೆ ಮೇಲೆ ಮಲಗಿಸ್ಕೊಂಡಿರುವಂತೆಯೇ ಕಣ್ಮುಚ್ಚಿ ಕುಳಿತು ಅದೆಷ್ಟೋ ತಿಂಗಳುಗಳ ನಂತರ ಸಾಯಂಕಾಲದ ತನ್ನ ಶ್ಲೋಕ ಹೇಳಿಕೊಳ್ಳತೊಡಗಿದಳು. ಯಾಕುಂದೇಂದು ತುಷಾರಹಾರ ಧವಳ. ಬಾಗಿಲಲ್ಲಿ ನಿಂತ ದೇಬುವಿನ ತಂದೆ ಸದ್ದಾಗದಂತೆ ಬಿಕ್ಕತೊಡಗಿದರು. ಆ ರಾತ್ರಿ ಹಾಗೆ ಪ್ರಾರಂಭವಾಗಿತ್ತು.
ಸನ್ನಿವೇಶ ಬದಲಾಗ್ತಾ ಇದೆ. ಅನುಮಾನ ಯಾಕೆ ಮಾಡ್ತೀಯಾ? ನಾನು ಕಣ್ಣಾರೆ ನೋಡಿ ಬಂದಿದ್ದೀನಿ. ಲೀಲಾವತಿ ಹಾಸ್ಪಿಟ್ಲು ಅಂತಾರದಕ್ಕೆ ಮುನ್ನೂರೈವತ್ತೆಂಟನೇ ವಾರ್ಡ್ಗೆ ತಂದು ಮಲಗಿಸಿದ್ರು. ಬೇರೆ ಟ್ರೀಟ್ಮೆಂಟ್ ಮಾಡ್ತೀವಿ ಅಂದ್ರು. ನಾನು ಕಿಟಕಿಲ್ ನಿಂತು ನೋಡ್ತಾನೇ ಇದ್ದೆ. ಮೂರು ಸಲ ಬಿಕ್ಕಳಿಸ್ದ ಹುಡುಗ. ಅವನ ತಾಯಿ ನೀರು ಕೊಡೋಕ್ಕೆ ಅಂತ ಪಕ್ಕಕ್ಕೆ ಹೋದ್ರು. ಕಿಟಕಿಲಿ ನಾನು ನಿಂತಿರೋದು ಅವನಿಗೆ ನೇರವಾಗಿ ಕಾಣಿಸ್ತು. ನನ್ನನ್ನೇ ನೋಡಿ ಏನೋ ಹೇಳೋನ್ ಹಾಗೆ ಎದ್ದು ಕೂಡೋ ಪ್ರಯತ್ನ ಮಾಡೋನ್ ಹಾಗೆ ಬೆನ್ನು ಸೊಂಟ ಎತ್ತಿ ಸ್ಟಗ್ಲಾಗಿ ಕಣ್ಬಿಟ್ಟ. ಅವನ ತಾಯಿ ಒಂದ್ ಹನಿ ನೀರ್ ಬಾಯಿಗೆ ಹಾಕಿದ್ರು ನೋಡು, ಹಾಗೆ ಪ್ರಾಣ ಬಿಟ್ಟ. ಸುಜಯ್ ಮೆಲ್ಹೋತ್ರ ಸಾವಿನ ಕ್ಷಣದ ಯಾವ ವಿವರವೂ ಮಿಸ್ ಆಗದಂತೆ ವಿವರಿಸ್ತಾ ಇದ್ದ ರಸೂಲ್ ಜಮಾದಾರ ಗಾಡಿಕೊಪ್ಪದ ಬಯಲಿನ ಕಲ್ಮನೆಯ ಫರಶಿನ ಮೇಲೆ ಕುಳಿತು ಚಿಕ್ಕದೊಂದು ರಿಯಾಕ್ಷನ್ ಕೂಡ ಇಲ್ಲದಂತೆ ಅದನ್ನೆಲ್ಲ ಕೇಳಿಸ್ಕೊಳ್ತಾ ಇದ್ದ ಹಿಮವಂತ್. ರಾತ್ರಿ ತುಂಬಾ ದಟ್ಟವಾಗಿತ್ತು. ರಸೂಲ್ ಜಮಾದಾರನು ದಣಿದವನಂತೆ ಕಾಣ್ತಾ ಇದ್ದ. ಸುಜಯ್ ಮೆಲ್ಹೋತ್ರನ ಸಾವಿಗೆ, ಅದಕ್ಕೆ ಮುಂಚೆ ಅವನ ಸಾವಿಗೆ ತಾನು ನೇರವಾಗಿ ಕಾರಣನಾದದ್ದಕ್ಕೆ ರಸೂಲ್ ಸಾಬನಲ್ಲಿ ಕೊಂಚವೂ ಬೇಸರ, ಪಶ್ಚಾತ್ತಾಪ ಕೂಡ ಕಂಡು ಬಂದಿರಲಿಲ್ಲ. ಆದರೆ ದಾವಣಗೆರೆಯ ಪ್ರಾರ್ಥನಾಳ ಮನೆಯ ಮುಂದೆ ರಕ್ತ ರಂಗೋಲಿ ಹಾಕಿ ಬಂದ ದಿನ ಅವನೇಕೋ ನೆಮ್ಮದಿಯಾಗಿದ್ದಂತೆ ಕಂಡಿರಲಿಲ್ಲ. ಇದು ಬ್ಯಾಡಿತ್ತೇನೋ ಎಂಬ ಮಾತನ್ನ ಅಳುಕಿನಿಂದಲೇ ಆಡಿದ್ದ. ಆ ಮಾತು ಹೊರಬಿದ್ದ ಮರುಕ್ಷಣ ಅವನ ಕಡೆಗೆ ಹಿಮವಂತ ನೋಡಿದ ನೋಟವಿತ್ತಲ್ಲ, ಅದು ರಸೂಲ್ ಜಮಾದಾರನ ಎಲ್ಲ ಪ್ರತಿಭಟನೆಯನ್ನು ತಣ್ಣಗಾಗಿಸ್ಬಿಟ್ಟಿತ್ತು. ಅವನದ್ದು ರಾಕ್ಷಸ ಕೋಪ, ಎಲ್ಲ ಅವರಪ್ಪನ ಹಾಗೇನೆ. ಹಾಗಂತ ಅಜ್ಜಯ್ಯನೇ ಹೇಳಿದ್ದನಲ್ಲ. ಮೊಟ್ಟ ಮೊದಲ ಬಾರಿಗೆ ಆ ರಾಕ್ಷಸ ಕೋಪದ ಕಿಟಕಿಯೊಂದನ್ನ ಹಿಮುವಿನ ಕಣ್ಣುಗಳಲ್ಲಿ ಕಂಡಿದ್ದ ರಸೂಲ್ ಜಮಾದಾರ. ಆಮೇಲೆ ಅವನ್ಯಾವತ್ತೂ ಆ ಧಾಟಿಯಲ್ಲಿ ಮಾತನಾಡಿರಲಿಲ್ಲ. ಆದರೆ ಕನಸು ಮನಸ್ಸಿನಲ್ಲೂ ಹಿಮವಂತನಿಂದ ಊಹಿಸಲಾಗದಂತಹ ಕೆಲಸವೊಂದನ್ನ ರಸೂಲ್ ಜಮಾದಾರ ಮಾಡಿಬಿಟ್ಟಿದ್ದ. ಮಾಡದೆ ಹೋಗಿದ್ದಿದ್ರೆ ದೇಬುವಿನ ಪ್ರಾಣ ಉಳಿಯೋದು ಸಾಧ್ಯವೇ ಇರಲಿಲ್ಲ. ಜೋಗದಿಂದ ಹಿಂತಿರುಗಿದ ನಂತರ ಹಿಮವಂತನಲ್ಲಿ ಒಂದು ನೆಮ್ಮದಿ ಸ್ಥಾಪಿತವಾದ ಹಾಗಿತ್ತು. ಅಲ್ಲಿ ಕಳೆದ ಆ ರಾತ್ರಿ ಇಬ್ಬರಿಗೂ ಅವಿಸ್ಮರಣೀಯ. ನವಿಲ ಮರಿಯಂತೆ ಹಿಮುವಿನ ತೋಳ ಮೇಲೆ ತಲೆಯಿಟ್ಟು ಮೈಯೆಲ್ಲ ಮುದುರಿಕೊಂಡು ಅವನ ಬಿರುಸಿನ ಎದೆಗೆ ಮುಖವಿಟ್ಟು ಒಂದಿಷ್ಟೂ ಅಳುಕಿಲ್ಲದೆ ಮಲಗಿ ನಿದ್ದೆ ಮಾಡಿದ್ಲು ಊರ್ಮಿಳ. ಮೊಟ್ಟ ಮೊದಲ ಬಾರಿಗೆ ಗಂಡಸೊಬ್ಬನ ಜೊತೆಯಲ್ಲಿ ಅಷ್ಟೊಂದು ಸೆಕ್ಯೂರ್ಡ್ ಆಗಿ ಮಲಗಿದ್ದೇನೆ ಅಂತ ಅನ್ನಿಸ್ತಾ ಇತ್ತು ಅವಳಿಗೆ. ಇನ್ನೂ ಎಚ್ಚರ ಇರುವಾಗ್ಲೇ ಹಿಮವಂತ ನಿದ್ರೆಗೆ ಜಾರಿದ್ದ.
ಅವನದ್ದು ಮನಸ್ಸಿನ ಅಪ್ಪಣೆಗೆ ಒಳಗಾಗದಂತಹ ನಿದ್ರೆ. ಬೆಳಗಿನ ತನಕ ಒಂದಷ್ಟು ಅಲುಗುವುದಿಲ್ಲ, ಗೊರೆಯುವುದಿಲ್ಲ. ಮೈಮುರಿತ, ಆಕಳಿಕೆ, ಬಡಬಡಿಕೆ. ಓಹೋ, ಹಿಮು ಮಲಗದ ಅಂತಂದ್ರೆ ಒಂದು ಜ್ವಾಲಾಮುಖಿ ನಿದ್ರೆ ಹೋದಂತೆ. ಎಲ್ಲ ಅಸಹನೆ ಮರೆತು ಯಾತನೆ ಮರೆತು ನಿದ್ರೆ ಮಾಡ್ತಾನೆ. ತುಂಬ ಹೊತ್ತು ಅವನನ್ನೇ ನೋಡ್ತಾ ಇದ್ದವಳು ಬೆಳಗ್ಗೆ ಅವನು ಏಳುವ ಹೊತ್ತಿಗೆ ಗಾಢ ನಿದ್ರೆ ಮಾಡಿಬಿಟ್ಟಿದ್ಲು. ಹಿಂತಿರುಗುವ ಹಾದಿಯಲ್ಲಿ ಅವರಿಬ್ಬರೂ ಕೆಲವು ನಿಶ್ಚಯಗಳಿಗೆ ಬಂದಿದ್ರು. ಕಾಲೇಜು ಆರಂಭ ಆಗೋ ತನಕ ಶಿವಮೊಗ್ಗದಲ್ಲೇ ಇರ್ತಾಳೆ ಊರ್ಮಿಳ. ಆರಂಭವಾದ ಮೇಲೆ ದಾವಣಗೆರೆಯಲ್ಲಿ ಅವಳೊಂದು ಪುಟ್ಟ ಮನೆ ಮಾಡ್ತಾಳೆ. ವಾರಕ್ಕೊಮ್ಮೆ ಹಿಮವಂತ ಅವಳನ್ನ ನೋಡಲು ಹೋಗ್ತಾನೆ. ಬಿಡುವಾಗದಿದ್ದರೆ ಊರ್ಮಿಳೆಯೇ ಶಿವಮೊಗ್ಗದ ಮನೆಗೆ ಬರ್ತಾಳೆ. ಇರುವಷ್ಟು ದಿನ ಊರ್ಮಿಳೆಯೇ ಅಡುಗೆ ಮಾಡಿ ಹಾಕ್ತಾಳೆ. ಬಟ್ಟೆ ಒಗೆದು ಇಸ್ತ್ರಿ ಮಾಡಿಡ್ತಾಳೆ. ಸಂಜೆಗಳಲ್ಲಿ ಒಟ್ಟಿಗೆ ಒಂದು ವಾಕಿಂಗ್ ಕಡ್ಡಾಯ. ಹಿಮವಂತ ಎಲ್ಲದಕ್ಕೂ ಒಪ್ಕೊಂಡ. ಆದ್ರೆ ಜಬೀನ್ನ ಕಳಿಸ್ಬಿಡೋ ಆಲೋಚನೆ ಮಾಡ್ಬೇಡ. ಆ ಹುಡುಗಿ ಇಲ್ಲೇ ಇರುತ್ತೆ. ಯಾಕೆ ಏನು ಅಂತ ಕೇಳ್ಬೇಡ. ಬಾಯಿಲ್ಲದ ಹುಡುಗಿ ನಿನಗೇನ್ ತೊಂದರೆ ಮಾಡ್ತಾಳೆ? ನಿನ್ನ ಪಾಡಿಗೆ ನೀನಿದ್ಬಿಡು ಅಂದ್ಬಿಟ್ಟಿದ್ದ. ಜಬೀನ್ ನನಗೆ ತುಂಬಾ ನಿಗೂಢ ಅನ್ನಿಸ್ತಾಳೆ. ಎಷ್ಟು ಹೊತ್ತಿನಲ್ಲಿ ನೋಡಿದ್ರೂ ಎದ್ದೇ ಇರ್ತಾಳೆ. ಅವಳಿಗೆ ಇನ್ಸೋಮ್ನಿಯಾ ಅನ್ನೋ ಕಾಯಿಲೆ ಇದೆಯಾ ಅಂತ ನನಗೆ ಅನುಮಾನ. ನಿದ್ದೆನೇ ಬಾರದೆ ನರಳೋ ರೋಗ ಅದು. ಕೆಲವರು ಆ ಕಾಯಿಲೆಯಿಂದಾಗಿ ಮಾನಸಿಕವಾಗಿ ಡಿಸ್ಟರ್ಬ್ ಆಗಿರ್ತಾರೆ. ಹೀಗೆ ಬಿಟ್ರೆ ಮುಂದೆ ಜಬೀನ್ಗೆ ತೊಂದರೆ ಆಗುತ್ತೆ. ಆ ಕಾರಣಕ್ಕಾದ್ರೂ ಅವಳನ್ನ ಆಚೆ ಕಳಿಸಿ ಚಿಕಿತ್ಸೆ ಮಾಡಿಸೋಣ. ಅದ್ಯಾಕೋ ಅವಳನ್ನ ನೋಡ್ದಾಗ್ಲೆಲ್ಲ ಅವಳು ನನ್ನನ್ನ ವಾಚ್ ಮಾಡ್ತಾ ಇದ್ದಾಳೆ, ಆ ಕೆಲಸಕ್ಕೆ ಅಂತಲೇ ಜಬೀನನ್ನ ನೀನು ಮನೇಲಿ ಇಟ್ಕೊಂಡಿದೀಯ ಅಂತ ಅನಿಸುತ್ತೆ ಅಂತ ಹೇಳ್ಬಿಡ್ಬೇಕು ಅಂತ ಅನಿಸಿತ್ತು ಊರ್ಮಿಳೆಗೆ. ಯಾಕೋ ಹೇಳಲು ಆಗ್ಲಿಲ್ಲ. ಯಾವ ದಿಕ್ಕಿನಿಂದ ಯೋಚನೆ ಮಾಡಿದ್ರೂ ಜಬೀನ್ ಅವಳ ಪಾಲಿಗೆ ನಿಗೂಢ ಅಂತಲೇ ಅನ್ನಿಸ್ತಾ ಇದ್ದಳು. ಆದರೆ ಮುಂದೆ ಆ ಬಗ್ಗೆ ಮಾತಿಗೆ ಅವಕಾಶವಿಲ್ಲವೆಂಬಂತೆ ಮೌನಿಯಾಗಿ ಹೋಗಿದ್ದ ಹಿಮವಂತ. ಜೋಗದಿಂದ ವಾಪಸ್ಸು ಬಂದ ದಿನದಿಂದಲೇ ಅವನು ಲೇಔಟ್ನ ಕೆಲಸ ಕಾರ್ಯಗಳಲ್ಲಿ ತೊಡಗಿಕೊಂಡ. ಕೆಲಸಕ್ಕೆ ಕುಳಿತ ಅಂತಂದ್ರೆ ಒಂದು ದೈತ್ಯ ಶಕ್ತಿ ಅವನನ್ನ ಆವರಿಸ್ಕೊಂಡ್ಬಿಡ್ತಾ ಇತ್ತು. ಪ್ರತಿ ಕೆಲಸದಲ್ಲೂ ಅಷ್ಟೇ ಶ್ರದ್ಧೆ. ಈ ಮನುಷ್ಯ ದಿನಕ್ಕೆ ಹದಿನೆಂಟು ಗಂಟೆ ದುಡಿತಾನೆ. ಹುಡುಗಿಯೊಬ್ಬಳ ವಂಚನೆ ಮರೆಯೋದಕ್ಕೆ ಈ ಪರಿಯ ದುಡಿತ ಬೇಕಾ ಅಂದ್ಕೊಳ್ತಾ ಇದ್ಲು ಊರ್ಮಿಳ. ಆದರೆ ಹಿಮು ಅದೆಲ್ಲದರ ನಡುವೆಯೇ ಬಿಡುವು ಮಾಡಿಕೊಂಡು ಬಂದು ಸಾಯಂಕಾಲಗಳಲ್ಲಿ ಊರ್ಮಿಳೆಯನ್ನ ವಾಕಿಂಗಿಗೋ ಅಷ್ಟು ದೂರದ ಡ್ರೈವಿಗೋ ಕರೆದೊಯ್ತಾ ಇದ್ದ. ಊರ್ಮಿಳ ಗಮನಿಸಿದ್ದು ಅಂತಂದ್ರೆ ಹಾಗೆ ನಾಲ್ಕೈದು ಗಂಟೆ ಮನೆಯಿಂದ ಹೊರಗಿರೋದು ಖಚಿತವಾದ ದಿನ. ತೀರಾ ಹೊರಡೋ ಮುನ್ನ ಅವನು ಜಬೀನ್ಲನ್ನ ತನ್ನ ಕೋಣೆಗೆ ಕರೆದುಕೊಂಡು ಹೋಗಿ ಐದು ಹತ್ತು ನಿಮಿಷಗಳ ಮಟ್ಟಿಗೆ ಒಳಗಿನಿಂದ ಅಗಳಿ ಹಾಕೊಳ್ತಾ ಇದ್ದ. ಅದಕ್ಕೆ ಮುನ್ನ ಹಿಮು ಸ್ನಾನ ಮಾಡಿರ್ತಾ ಇದ್ದ, ಫ್ರೆಶ್ ಆದ ಬಟ್ಟೆ ಧರಿಸ್ತಾ ಇದ್ದ. ಮಟ್ಟಸವಾಗಿ ತಲೆ ಬಾಚ್ಕೊಂಡು ಇನ್ನೇನು ಊರ್ಮಿಳೆಯೊಂದಿಗೆ ಹೊರಕ್ಕೆ ಹೊರಡಲು ಅನುವಾಗಿಯೇ ಇರ್ತಾ ಇದ್ದ.
ಹತ್ತು ನಿಮಿಷ ಜಬೀನ್ಳೊಂದಿಗೆ ಕೋಣೆಯಲ್ಲಿ ಏಕಾಂತದಲ್ಲಿ ಇದ್ದು ಈಚೆಗೆ ಬಂದವನನ್ನ ಗಮನಿಸಿದ್ರೆ ಅವನ ಬಟ್ಟೆ ಮುದುಡಿರ್ತಾ ಇರಲಿಲ್ಲ, ಕ್ರಾಪು ಕೆದರಿರ್ತಾ ಇರಲಿಲ್ಲ, ಮುಖದಲ್ಲಿ ಯಾವುದೇ ತೆರನಾದ ಗೊಂದಲಗಳು ಇರ್ತಾ ಇರಲಿಲ್ಲ. ಆದರೆ ಅಪ್ಪಿ ತಪ್ಪಿ ಕೂಡ ಊರ್ಮಿಳೆಯನ್ನ ಆ ಕೋಣೆ ಹೊಕ್ಕು ಜಬೀನ್ಳ ಸ್ಥಿತಿ ಹೇಗಿರಬಹುದು ಎಂದು ಇಣುಕಿ ನೋಡಲು ಬಿಡ್ತಾ ಇರಲಿಲ್ಲ. ಕೋಣೆಯಿಂದ ಹೊರಬಂದವನೇ ಊರ್ಮಿಳೆಯನ್ನ ಹೊರಡಿಸ್ಕೊಂಡು ತಾನೇ ಮುಂಬಾಗಿಲಿಗೆ ಬೀಗ ಹಾಕಿ ನಡೆದು ಬಿಡ್ತಾ ಇದ್ದ. ಹಿಂತಿರುಗೋ ಹೊತ್ತಿಗೆ ಜಬೀನ್ ಎಂದಿನಂತೆ ಹಾಲ್ನ ಸೋಫಾದ ಮೇಲೆ ಕುಳಿತಿರ್ತಾ ಇದ್ಲು. ಆಗಷ್ಟೇ ನಿದ್ರೆಯಿಂದ ಎದ್ದವಳಂತಿರ್ತಾ ಇದ್ಲು. ಕಣ್ಣುಗಳಲ್ಲಿ ಗಾಢ ನಿದ್ರೆಯ ತೃಪ್ತಿ. ಹೊರಡುವ ಮುನ್ನ ಹಿಮು ಇವಳನ್ನ ಹಿಪ್ನಾಸಿಸ್ಗೆ ಒಳಪಡಿಸಿ ಕರಾರುವಕ್ಕಾಗಿ ಇಷ್ಟು ಗಂಟೆ ನಿದ್ರೆ ಮಾಡಿ ಏಳುವಂತೆ ಮಾಡಿರ್ತಾನ? ಹಿಪ್ನಾಸಿಸ್ನಿಂದ ಅದು ಸಾಧ್ಯವಾ? ಈ ಸಲ ದಾವಣಗೆರೆಗೆ ಹೋದಾಗ ಪ್ರೊಫೆಸರನ್ನ ಕೇಳಬೇಕು ಅಂತ ಅಂದ್ಕೊಂಡ್ಲು ಊರ್ಮಿಳ. ಅಷ್ಟೇ ಹೊರತು ಜಬೀನ್ಲ ಮೌನದ ಹಿಂದೆ, ಕಾವಲಿನ ಹಿಂದೆ ಮತ್ಯಾವುದೋ ವಿಕ್ಷಿಪ್ತ ಕಥೆ ಇರಬಹುದು ಅಂತ ಅವಳು ಕನಸು ಮನಸ್ಸಿನಲ್ಲೂ ಊಹಿಸಿರ್ಲಿಲ್ಲ. ಜಬೀನ್ಲ ಹಿಂದೆ ಇರುವ ಕಥೆ ಏನು?